ದೆಹಲಿಯಲ್ಲಿ ಎರಡು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಸಾವುಗಳಿಗೆ ಕಾರಣವಾದವು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಗಲಭೆಗಳು. ಹಿಂಸಾಚಾರದ ಕೇಂದ್ರಗಳಾದವು ಸುಲ್ತಾನ್ಪುರಿ, ಕ್ಯಾಂಟ್ ಮತ್ತು ಪಾಲಂ ಕಾಲೋನಿಗಳು. ಸಿಖ್ ವಿರೋಧಿ ಗಲಭೆಯನ್ನು ಪ್ರಚೋದಿಸಿದ್ದರು ಕಾಂಗ್ರೆಸ್ ನಾಯಕ Sajjan Kumar. ಮತದಾರರ ಪಟ್ಟಿಯಲ್ಲಿ ಹುಡುಕಿ ಹುಡುಕಿ ಸಿಖ್ ಮನೆಗಳು ಮತ್ತು ಅಂಗಡಿಗಳನ್ನು ಪತ್ತೆಹಚ್ಚಲಾಗಿತ್ತು. ಕಾಂಗ್ರೆಸ್ ಆಳ್ವಿಕೆಯಲ್ಲಿ ಇದರ ಸಾಕ್ಷ್ಯಗಳನ್ನೆಲ್ಲ ನಾಶಪಡಿಸಲಾಯಿತು. ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಕೆಳ ನ್ಯಾಯಾಲಯಗಳು ಪ್ರಕರಣಗಳನ್ನು ಮುಚ್ಚಿದವು. ಪೊಲೀಸರು ಇನ್ನೂರ ನಲವತ್ತು ಪ್ರಕರಣಗಳನ್ನು ಮುಚ್ಚಿದರೆ, ಇನ್ನುಳಿದ ಇನ್ನೂರೈವತ್ತು ಪ್ರಕರಣಗಳಲ್ಲಿ ಆರೋಪಿಗಳನ್ನು ಖುಲಾಸೆಗೊಳಿಸಲಾಯಿತು. Sajjan Kumar ವಿರುದ್ಧದ ಮೊದಲ ಎಫ್ಐಆರ್ ದಾಖಲಾದದ್ದು ಹತ್ತು ವರ್ಷಗಳ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ. ಎರಡು ಸಾವಿರದ ಐದರಲ್ಲಿ ನಾನಾವತಿ ಆಯೋಗವು Sajjan Kumar, ಟೈಟ್ಲರ್ ಮತ್ತು ಕಮಲ್ನಾಥ್ ಅವರನ್ನು ವಿಚಾರಣೆ ಮಾಡಿತು. ಎರಡು ಸಾವಿರದ ಹದಿಮೂರರಲ್ಲಿ ವಿಚಾರಣಾ ನ್ಯಾಯಾಲಯವು Sajjan Kumar ಅವರನ್ನು ಖುಲಾಸೆಗೊಳಿಸಿತು. ಎರಡು ಸಾವಿರದ ಹದಿನೆಂಟರಲ್ಲಿ ದೆಹಲಿ ಹೈಕೋರ್ಟ್ ಆತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿತು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರೌಸ್ ಅವೆನ್ಯೂ ನ್ಯಾಯಾಲಯವು ಆತನ ಜೀವಾವಧಿ ಶಿಕ್ಷೆಯನ್ನು ಎತ್ತಿ ಹಿಡಿಯಿತು. ಇದು ಹೆಸರಿಗೆ ಅನರ್ಥನೆನಿಸಿದ್ದ ಸಜ್ಜನ್ ಕುಮಾರ್ನ ಕಥೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಅಕ್ಟೋಬರ್ ಮೂವತ್ತೊಂದರ ಸಿಖ್ ವಿರೋಧಿ ಗಲಭೆಯ ಏಳು ವರ್ಷಗಳ ನಂತರ ದಾಖಲಾಗಿದ್ದ ಎಫ್ಐಆರ್ಗೆ ಸಂಬಂಧಿಸಿದಂತೆ ನಾಲ್ಕು ದಶಕಗಳ ನಂತರ ಸಜ್ಜನ್ ಕುಮಾರ್ಗೆ ಅಂತಿಮವಾಗಿ ಜೀವಾವಧಿ ಶಿಕ್ಷೆ ವಿಧಿಸಲಾಯಿತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸಿಖ್ ವಿರೋಧಿ ಗಲಭೆಯ ಸಂದರ್ಭದಲ್ಲಿ ಇಬ್ಬರು ವ್ಯಕ್ತಿಗಳ ಕೊಲೆಗಾಗಿ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಇಪ್ಪತ್ತೈದರಂದು ರೌಸ್ ಅವೆನ್ಯೂ ನ್ಯಾಯಾಲಯವು ಮಾಜಿ ಕಾಂಗ್ರೆಸ್ ಸಂಸದ ಸಜ್ಜನ್ ಕುಮಾರ್ಗೆ ಜೀವಾವಧಿ ಶಿಕ್ಷೆ ವಿಧಿಸಿತು. Sajjan Kumar ಈಗಾಗಲೇ ದೆಹಲಿ ಕಂಟೋನ್ಮೆಂಟ್ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಯನ್ನು ಅನುಭವಿಸುತ್ತಿದ್ದಾನೆ. ಈ ಗಲಭೆಗಳಲ್ಲಿ ಎರಡು ಸಾವಿರದ ಏಳ್ನೂರ ಮೂವತ್ಮೂರು ಜನರು ಸಾವನ್ನಪ್ಪಿದ್ದರು. ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಪೊಲೀಸರು ಒಟ್ಟಾಗಿ ಸುಮಾರು ಇನ್ನೂರ ನಲವತ್ತು ಎಫ್ಐಆರ್ಗಳನ್ನು ಮುಚ್ಚಿದರು ಮತ್ತು ಇನ್ನೂರ ಐವತ್ತು ಪ್ರಕರಣಗಳಲ್ಲಿ ಆರೋಪಿಗಳನ್ನು ಖುಲಾಸೆಗೊಳಿಸಲಾಯಿತು. ಕೇವಲ ಇಪ್ಪತ್ತೆಂಟು ಪ್ರಕರಣಗಳಲ್ಲಿ ಮಾತ್ರ ಶಿಕ್ಷೆ ವಿಧಿಸಲಾಯಿತು. ಸರಿಸುಮಾರು ನಾಲ್ನೂರು ಜನರು ಶಿಕ್ಷೆಗೊಳಗಾದರು. Sajjan Kumar ಸೇರಿದಂತೆ ಸುಮಾರು ಐವತ್ತು ಜನರು ಕೊಲೆಗೆ ಸಂಬಂಧಿಸಿದ ಶಿಕ್ಷೆಗೊಳಗಾದರು. ಮಾಜಿ ಕಾಂಗ್ರೆಸ್ ನಾಯಕ ಮತ್ತು ಸಂಸತ್ ಸದಸ್ಯ Sajjan Kumar ಮೇಲೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ದೆಹಲಿಯ ಪಾಲಂ ಕಾಲೋನಿಯಲ್ಲಿ ಐದು ಜನರನ್ನು ಕೊಲೆ ಮಾಡಿದ ಆರೋಪವಿದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ನವೆಂಬರ್ ಒಂದರಂದು ದೆಹಲಿಯ ಸರಸ್ವತಿ ವಿಹಾರ್ ಪ್ರದೇಶದಲ್ಲಿ ಸಿಖ್ ವ್ಯಕ್ತಿ ಜಸ್ವಂತ್ ಸಿಂಗ್ ಮತ್ತು ಅವರ ಮಗ ತರುಣ್ ದೀಪ್ ಸಿಂಗ್ ಅವರನ್ನು ಒಂದು ಗುಂಪು ಜೀವಂತವಾಗಿ ಸುಟ್ಟು ಹಾಕಿತ್ತು. ಈ ಗುಂಪನ್ನು ಮುನ್ನಡೆಸಿದ ಆರೋಪವೂ ಆತನ ಮೇಲಿದೆ. ಈ ಘಟನೆಯ ಸಮಯದಲ್ಲಿ ಆ ಸಿಖ್ ಕುಟುಂಬದ ಮನೆಯನ್ನು ಸಹ ಲೂಟಿ ಮಾಡಲಾಯಿತು.
ಮತ್ತು ಮನೆಯಲ್ಲಿದ್ದ ಇತರ ಜನರು ಗಾಯಗೊಂಡರು. ಈ ಪ್ರಕರಣದಲ್ಲಿ ದೆಹಲಿ ಹೈಕೋರ್ಟ್ ಆತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಈ ಪ್ರಕರಣದಲ್ಲಿ ಎಫ್ಐಆರ್ ದಾಖಲಿಸಲಾಯಿತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಜುಲೈ ಎಂಟರಂದು ದೆಹಲಿ ನ್ಯಾಯಾಲಯವು ವಿಚಾರಣೆಯನ್ನು ಪ್ರಾರಂಭಿಸಲು ಸಾಕಷ್ಟು ಪುರಾವೆಗಳಿಲ್ಲ ಎಂದಿತು. ಪ್ರಕರಣದಲ್ಲಿ Sajjan Kumar ವಿರುದ್ಧ ಆರೋಪಪಟ್ಟಿ ಸಲ್ಲಿಸಲಾಗಿರಲಿಲ್ಲ. ಬಳಿಕ ಎರಡು ಸಾವಿರದ ಹದಿನೈದರ ಫೆಬ್ರವರಿ ಹನ್ನೆರಡರಂದು ಸರ್ಕಾರವು ವಿಶೇಷ ತನಿಖಾ ತಂಡ ಅಂದರೆ ಎಸ್ಐಟಿಯನ್ನು ರಚಿಸಿತು. ಎರಡು ಸಾವಿರದ ಹದಿನಾರರ ನವೆಂಬರ್ ಇಪ್ಪತ್ತೊಂದರಂದು ಪ್ರಕರಣಕ್ಕೆ ಹೆಚ್ಚಿನ ತನಿಖೆ ಅಗತ್ಯವಿದೆ ಎಂದು ಎಸ್ಐಟಿ ನ್ಯಾಯಾಲಯಕ್ಕೆ ತಿಳಿಸಿತು. ಆತನನ್ನು ಎರಡು ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ ಆರರಂದು ಬಂಧಿಸಲಾಯಿತು. ಎರಡು ಸಾವಿರದ ಇಪ್ಪತ್ತೊಂದರ ಡಿಸೆಂಬರ್ ಹದಿನಾರರಂದು ನ್ಯಾಯಾಲಯವು ಕೊಲೆ, ಗಲಭೆ ಮತ್ತು ಇತರ ಅಪರಾಧಗಳ ಆರೋಪಗಳನ್ನು ಹೊರಿಸಿತು. ಕಡೆಗೂ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹನ್ನೆರಡರಂದು ಆತನನ್ನು ದೋಷಿ ಎಂದು ತೀರ್ಪು ನೀಡಿದ ನ್ಯಾಯಾಲಯವು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಇಪ್ಪತ್ತೈದರಂದು ಜೀವಾವಧಿ ಶಿಕ್ಷೆಗೆ ಗುರಿಪಡಿಸಿತು.